ಇಲ್ಲ, ನೋ ಕಾಮೆಂಟ್ಸ್. ಎಲ್ಲೋದು ನಂಬರು ಪುನೀತ್ ಎಲ್ಲೋದು? ನೋ ಕಾಮೆಂಟ್ಸ್ ಒಂದು ಹೇಳ್ತೀನಿ. ಸಿ ತಡ್ರಪ್ಪ ಕಡೆ ಡಿಸೆಂಬರ್ ಆದ್ಮೇಲೆ DK CM ಆಗ್ತಾರ. ಅವ್ರು ಜನ ಕೌಂಟ್ರ್ ಕೊಡ್ತಿದ್ದೆ, ಅವ್ರಿಗೆ ಕೌಂಟ್ರ್ ಕೊಡೋದು ನಾನೇ ಮತ್ತೆ. ಅಲ್ಲಿವ್ರು ಬಿಟ್ಬಿಟ್ರಿ ಬೇಡ. ಚೆನ್ನಾಗಿ ಯಾರೋ ಹೇಳಿದಾರೆ, ಎಲ್ಲ ಹೇಳಿದ್ದೀನಿ ಮತ್ತೆ ಪ್ರಶ್ನೆ ನಿಮಗೇನು ಪಬ್ಲಿಕ್ಕಾಗಿ ಹೇಳೋದು ಬೇಡ. ಇವ್ರು ನೀನು ಹೇಳಪ್ಪ ಆಮೇಲೆ ಯಾಕೆ ಅಂತ. ಇಲ್ಲ, ನೋ ಕಾಮೆಂಟ್ಸ್. ಎಲ್ಲೋದು ನಂಬರು ಪುನೀತ್ ಎಲ್ಲೋದು? ನೋ ಕಾಮೆಂಟ್ಸ್ ಒಂದು ಹೇಳ್ತೀನಿ. ಸಿ ತಡ್ರಪ್ಪ ಕಡೆ ಡಿಸೆಂಬರ್ ಆದ್ಮೇಲೆ DK CM ಆಗ್ತಾರ. ಅವ್ರು ಜನ ಕೌಂಟ್ರ್ ಕೊಡ್ತಿದ್ದೆ, ಅವ್ರಿಗೆ ಕೌಂಟ್ರ್ ಕೊಡೋದು ನಾನೇ ಮತ್ತೆ. ಅಲ್ಲಿವ್ರು ಬಿಟ್ಬಿಟ್ರಿ ಬೇಡ. ಚೆನ್ನಾಗಿ ಯಾರೋ ಹೇಳಿದಾರೆ, ಎಲ್ಲ ಹೇಳಿದ್ದೀನಿ ಮತ್ತೆ ಪ್ರಶ್ನೆ ನಿಮಗೇನು ಪಬ್ಲಿಕ್ಕಾಗಿ ಹೇಳೋದು ಬೇಡ. ಇವ್ರು ನೀನು ಹೇಳಪ್ಪ ಆಮೇಲೆ ಯಾಕೆ ಅಂತ. ಇಲ್ಲ, ನೋ ಕಾಮೆಂಟ್ಸ್. ಎಲ್ಲೋದು ನಂಬರು ಪುನೀತ್ ಎಲ್ಲೋದು? ನೋ ಕಾಮೆಂಟ್ಸ್ ಒಂದು ಹೇಳ್ತೀನಿ. ಸಿ ತಡ್ರಪ್ಪ ಕಡೆ ಡಿಸೆಂಬರ್ ಆದ್ಮೇಲೆ DK CM ಆಗ್ತಾರ. ಅವ್ರು ಜನ ಕೌಂಟ್ರ್ ಕೊಡ್ತಿದ್ದೆ, ಅವ್ರಿಗೆ ಕೌಂಟ್ರ್ ಕೊಡೋದು ನಾನೇ ಮತ್ತೆ. ಅಲ್ಲಿವ್ರು ಬಿಟ್ಬಿಟ್ರಿ ಬೇಡ. ಚೆನ್ನಾಗಿ ಯಾರೋ ಹೇಳಿದಾರೆ, ಎಲ್ಲ ಹೇಳಿದ್ದೀನಿ ಮತ್ತೆ ಪ್ರಶ್ನೆ ನಿಮಗೇನು ಪಬ್ಲಿಕ್ಕಾಗಿ ಹೇಳೋದು ಬೇಡ. ಇವ್ರು ನೀನು ಹೇಳಪ್ಪ ಆಮೇಲೆ ಯಾಕೆ ಅಂತ.